ಬಹಳ ಸಾಧನೆ ಮಾಡಿದ್ದಾರೆ ಕಾಂಗ್ರೆಸ್ದವ್ರು. ಹಿಂಗಾಗಿ ನಾವು ಅವರಿಗೆ ಅಭಿನಂದನೆಯನ್ನು ಹೇಳ್ಬೇಕು. ಸಾಧನೆ ಏನಪ್ಪಾ ಅಂತಂದ್ರೆ ರೈತರ ಪಂಪ್ ಸೆಟ್ 1000% ಹೆಚ್ಚು ಮಾಡಿದ್ದಾರೆ. ಎಷ್ಟು? 1000%, 1000 ಯಾಕೆ 1100% ಹೆಚ್ಚು ಮಾಡಿದ್ದಾರೆ. ಇದು ಸಾಧನೆ ಅವ್ರದ್ದು. ರೈತರ ಬೆನ್ನೆಲುಬು, ರೈತರ ಸರ್ಕಾರ ಅಂತ ಹೇಳಿ 1100% ಅನ್ನ ಹೆಚ್ಚಿಗೆ ಅವ್ರನ್ನ ಕಡೆಯಿಂದ ರೊಕ್ಕ ವಸೂಲಿ ಮಾಡುವಂತಹದ್ದು ಸಾಧನೆ. ನೀರಿನ ಶುಲ್ಕ ಸುಮಾರು 55% ನೀರಿನ ಶುಲ್ಕ ಹೆಚ್ಚು ಮಾಡಿದ್ದಾರೆ. ಕೆಲವು ಹೇಳ್ತೇನೆ, ಮೆಟ್ರೋ ರೈಲು ಬೆಂಗಳೂರಿನಾಗ ಮೆಟ್ರೋ ಐತೆ ಅಂತ ಹೇಳಿ ಜನ ಮೆಟ್ರೋನಾಗ ಅಡ್ಡಾಡ 400% ಎಕ್ಸ್ಟ್ರಾ ತಗೊಳ್ಳುವಂಥದ್ದು ಕೆಲಸ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚು ಸ್ಟ್ಯಾಂಪ್ ಡ್ಯೂಟಿ ಅದು 150% ಹೆಚ್ಚು ಮಾಡಿದ್ದಾರೆ. ನೀವು ನೋಡ್ರಿ, ಏಳು ಸಾಧನೆ. ಎಲ್ಲಕ್ಕಿಂತ ಮತ್ತೊಂದು ಸಾಧನೆ ಅಂತಂದ್ರೆ ಜೀವಂತ ಇದ್ದವ್ರ ಮ್ಯಾಗಂತೂ ಎಲ್ಲ ಟ್ಯಾಕ್ಸ್ ಹಾಕಿ ಸಹಿಯೋ ಪರಿಸ್ಥಿತಿ ನಿರ್ಮಾಣ ಮಾಡಿದರು. ಸತ್ತ ನಂತರ ಸರ್ಟಿಫಿಕೇಟ್ ಮ್ಯಾಗೂ ಮತ್ತ ಡೆತ್ ಸರ್ಟಿಫಿಕೇಟ್ ಏನೈತಲ್ಲ ಅದನ್ನು ಹೆಚ್ಚು ಮಾಡಿದಾರೆ. ಅಂದ್ರೆ ನೀವು ಸಹಯೋದ್ನಾಗೂ ಸತ್ ನಂತರ ಏನು ಬಿಡಾಕ್ತಾ ಇರಲಿಲ್ಲ ಅಂತ ಸರ್ಕಾರ ಇದು. ಇದೇ ಸಾಧನೆ. ಹಿಂಗಾಗಿ ಬಹಳಷ್ಟು ಹೇಳ್ಬೋದು. ಆದ್ರೆ 600% ಪಾರ್ಕಿಂಗ್ ಶುಲ್ಕ 600% ಹೆಚ್ಚು ಮಾಡಿದ್ದಾರೆ. ಯಾವಾಗ ಯಾವುದೇ ಸರ್ಕಾರ ಒಳಗೆ ಅದಿತ್ತು ಅಂದ್ರೆ ಈ ಸರ್ಕಾರದ ಸಾಧನೆ ಏನಂತಂದ್ರೆ ಏನು ಜನರಿಗೆ ಜೀವನ ಉಪಯೋಗಿ ವಸ್ತುಗಳಿರ್ಬೋದು, ಜನರಿಗೆ ಬೇಕಾಗುವಂತಹ ಏನು ಇವತ್ತ ಸಂಚಾರ ವ್ಯವಸ್ಥೆ ಇರ್ಬೋದು ಅಥವಾ ಮನೆ ಇರ್ಬೋದು, ಹಾಲು ಇರ್ಬೋದು, ಸಾಮಾನ್ಯ ಜನರಿಗೆ ಟ್ಯಾಕ್ಸ್ ಮುಖಾಂತರ 3 ಪಟ್ಟು, 4 ಪಟ್ಟು, 10 ಪಟ್ಟು ಹೆಚ್ಚು ಮಾಡಿ ತಮ್ಮ ಸಾಧನೆಯನ್ನು ಮಾಡಿದ್ದಾರೆ. ಇದೇ ಸಾಧನೆ ಐತಿ. ಟ್ಯಾಕ್ಸ್ ಹೆಚ್ಚು ಮಾಡೋದು ಸಾಧನೆ ಮಾಡಿದ್ದಾರೆ ವಿನ ಅಭಿವೃದ್ಧಿ ಕೆಲಸ ಯಾವ ಮಾಡಿಲ್ಲ.